ಈ ದಿನ ನಾವು ಶ್ರೀಮತಿ ಮಂಜುಳಾರವರನ್ನು ನಮ್ಮ ಅಡುಗೆ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದೇವೆ. ಮೇಡಮ್ನವರೇ, ನಮ್ಮ ಯೂಟ್ಯೂಬ್ ಚಾನಲಿಂದ ತಮಗೆ ಆತ್ಮೀಯ ಸ್ವಾಗತವನ್ನು ಕೊಡ್ತಾ ಇದ್ದೇವೆ.
Marpalli Mediaದವರಿಗೆ ನಮಸ್ಕಾರ.
ಮೇಡಮ್ನವರೇ, ಈ ಸ್ವೀಟ್ನಲ್ಲಿ ಹಲ್ವಾ ಇದೆಯಲ್ಲ, ಹಲ್ವಾ ಅಂದರೆ ಈ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಬಹಳ ಆಸಕ್ತಿ, ಬಹಳ ಪ್ರಿಯವಾದಂಥ ಸ್ವೀಟ್ಸ್ ಅಂತಂದರೆ ಈ ಹಲ್ವಾ.
ಅಲ್ವಾ.
ಯಾವ್ದಾದ್ರು ಸ್ವೀಟ್ಸ್ ಅಂಗಡಿಗೆ ಹೋದರೆ ಮಕ್ಳಿಗೆ ಕೇಳೋದು ಯಾವ್ದಾದ್ರು ಹಲ್ವಾ ಇದ್ದ ತಕ್ಷಣ ಆ ಹಲ್ವಾ ಬೇಕು ಅಂತಾರೆ. ಈಗ ನೀವು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅನೇಕ ರೀತಿಯ ಹಲ್ವಾಗಳನ್ನು ನೀವು ಮಾಡಿದ್ದೀರಿ, ಭಾಳ ಜನರ ಮೆಚ್ಚುಗೆಯನ್ನು ಪಡೆದಿದೆ. ಅಲ್ಲದೇ ಈ ಹಲ್ವಾ ಇದೆಯಲ್ಲ, ನಾನಾ ರೀತಿಯ ಹಲ್ವಾಗಳು ಇರೋದರಿಂದ ಯಾವ್ದಾದ್ರು ಸ್ವೀಟ್ ಅಂಗಡಿಗೆ ಅಥವಾ ಮನೆಯಲ್ಲಿ ಮಾಡೋರಿಗೂ ಸಹ ಹೆಣ್ಮಕ್ಳಿಗೆ ಒಂದು ಚಾಲೆಂಜ್ ಇದ್ದಂಗೆ. ಇವತ್ತು ನೀವು ಯಾವ ರೀತಿಯ ಹಲ್ವಾ ಮಾಡ್ತೀರಿ?
ನಾನಿವತ್ತು ಪಪ್ಪಾಯ ಹಲ್ವಾ ಮಾಡ್ತಾ ಇದ್ದೇನೆ ನೋಡಿ.
ಪಪ್ಪಾಯ ಹಲ್ವಾ.
ಪಪ್ಪಾಯ ಹಲ್ವಾ ಮಾಡ್ತಾ ಇದ್ದೇನೆ ಇದನ್ನು.
ಹಾಂ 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 ಸರಿ, ಈ ಪಪ್ಪಾಯ ಹಲ್ವಾನ ಯಾವ ರೀತಿ ಮಾಡ್ತೀರಿ?
ಇದನ್ನು ಫಸ್ಟಿಗೆ ಸಿಪ್ಪೆಲ್ಲ ತೆಗೆದು ಈ ಥರ ಹೆಚ್ಚಿ ಮಿಕ್ಸಿಗೆ ಹಾಕಬೇಕು.
ಹಾಂ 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 ಆ ನಂತರ ಏನು ಮಾಡ್ತೀರಿ?
ಹೌದು. ಆನಂತರ ಇದು ಪಿಸ್ತಾ, ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಎಲ್ಲ ಹಾಕಿ ಹುರಿದು ಈ ಮಿಕ್ಸಿಗೆ ಹಾಕಿದ್ದನ್ನು ಇದನ್ನು ಬಾಣಲಿಗೆ ಹಾಕಬೇಕು.
ಹಾಂ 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 ಆಗಲಿ, ಈಗ ನೀವು ಒಂದೊಂದೇ ಮಾಡೋದನ್ನು ನಮ್ಮ ಪ್ರೇಕ್ಷಕರು ನೋಡ್ತಾರೆ, ನೀವು ಅದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗಿ.
ಹೌದು. ಆಯ್ತು. ಒಂದೊಂದು ನೋಡ್ತಾರೆ. ಪ್ರೇಕ್ಷಕರಿಗೆಲ್ಲ ನಮಸ್ಕಾರ. ಮಿಕ್ಸಿಗೆ ತಿರುಗಲಿಕ್ಕೆ ಹಾಕ್ತಾ ಇದ್ದೇನೆ ಪಪ್ಪಾಯ ಹಣ್ಣನ್ನು ನೋಡಿ. ಇದು ನುಣ್ಣಗೆ ಆಗಬೇಕು. ಇದು ಈಗ ಪಪ್ಪಾಯ ಹಣ್ಣು ನುಣ್ಣಗೆ ಆಗಿದೆ ನೋಡಿ, ತೋರಿಸ್ತಾ ಇದ್ದೇನೆ. ಈ ಥರ ಆಗಿದೆ ನೋಡಿ. ತುಪ್ಪ ಹಾಕ್ತಾ ಇದ್ದೇನೆ ನೋಡಿ.
ಈಗ ಮೇಡಮ್ನವರು ಬಾಣಲಿಗೆ ತುಪ್ಪ ಹಾಕ್ತಾ ಇದ್ದಾರೆ ನೋಡಿ. ಇದು ಎರಡನೇ ಹಂತ. ಈಗ ಏನು ಹಾಕ್ತಾ ಇದ್ದೀರಿ ಇದಕ್ಕೆ?
ಇದರಲ್ಲಿ ಗೋಡಂಬಿ, ಪಿಸ್ತಾ, ಬಾದಾಮಿ, ದ್ರಾಕ್ಷಿ ಎಲ್ಲ ಇದೆ. ಇದನ್ನು ಹುರಿಬೇಕು ಸ್ವಲ್ಪ.
ಹಾಂ, ತುಪ್ಪದಲ್ಲಿ ಹುರಿತಾ ಇದ್ದೀರಿ.
ತುಪ್ಪದಲ್ಲಿ ಹುರಿತಾ ಇದ್ದೇನೆ. ಈಗ ಬಣ್ಣ ಚೇಂಜ್ ಆಗುತ್ತೆ ನೋಡಿ.
ನಾವು ಹುರಿದದನ್ನು ತೆಗೆಯೋಣ ಈಗ.
ಈಗ ಮೇಡಮ್ನವರು ತುಪ್ಪದಲ್ಲಿ ಹುರಿದಂತಹ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಇದನ್ನು ಒಂದು ಲೋಟಕ್ಕೆ ಹಾಕೊಳ್ತಾ ಇದ್ದಾರೆ ಬಾಲಲ್ಲಿ.
ದ್ರಾಕ್ಷಿ ನೋಡಿ, ಬೌಲಲ್ಲಿ ಹಾಕ್ತಾ ಇದ್ದೇನೆ ನೋಡಿ. ಈಗ ಈ ತಿರುವಿದ ಪಪ್ಪಾಯ ಹಣ್ಣನ್ನು ಈ ಬಾಣಲಿಗೆ ಹಾಕೋಣ.
ಬಾಣಲಿಯಲ್ಲಿ ಮೊದಲೇ ಮೇಡಮ್ ತುಪ್ಪ ಇತ್ತಲ್ಲ, ಆ ತುಪ್ಪಕ್ಕೆ ನೋಡಿ ಇದನ್ನ ಮಿಕ್ಸ್ ಮಾಡಿ ಇದನ್ನು ಮಾಡ್ತಾ ಇದ್ದಾರೆ.
ಹೌದು, ತುಪ್ಪಕ್ಕೆ ಅದೇ ಗಂಟಾಗುತ್ತೆ. ಬೇಕು. ನಾನು Marpalli Media ದಲ್ಲಿ ಕ್ಯಾರೆಟ್ ಹಲ್ವಾ, ಪಪ್ಪಾಯ ಇದು ಸೇಬಿನ ಹಲ್ವಾ ಮತ್ತು ಅವಲಕ್ಕಿ ಹಲ್ವಾ ಎಲ್ಲ ಮಾಡಿದ್ದೇನೆ. ನೀವು ನೋಡಿರಬಹುದು Marpalli Media ದಲ್ಲಿ.
ನೋಡದೇ ಇದ್ದವರು ಮತ್ತೊಮ್ಮೆ ಇವ್ರು ಮೇಡಮ್ನವರು ಮಾಡಿರುವಂಥ ಹಲ್ವಾಗಳ ಬಗ್ಗೆ ನಮ್ಮ ವಿಡಿಯೋವನ್ನು ನೋಡಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ.
ಹಾಂ,
ನೋಡಿ ಮೇಡಮ್ನವ್ರು ಈಗ ಮಾಡ್ತಾ ಇದ್ದಾರೆ ಪಪ್ಪಾಯ ಹಲ್ವಾ ಆಗ್ತಾ ಇದೆ ನೋಡಿ.
ಹಾಗೂ ಸಕ್ಕರೆ. ಈಗ ನೋಡಿ, ಇದಕ್ಕೆ ನಾನು ಬೆಲ್ಲದ ಪಾಕ ಮಾಡಿಟ್ಟಿದ್ದೇನೆ.
ಓಹಾ,
ಇದು ಬೆಲ್ಲದ ಪಾಕ. ಶುಗರ್ ಹಾಕ್ತಾರೆ ಕೆಲವರು, ನಾನು ಬೆಲ್ಲದ ಪಾಕವನ್ನು ಹಾಕ್ತಾ ಇದ್ದೇನೆ.
ಆರೋಗ್ಯಕ್ಕೆ ಒಳ್ಳೆಯದು ಬೆಲ್ಲದ ಪಾಕ ಒಳ್ಳೆಯದು.
ಒಳ್ಳೆಯದು ಇದು. ಎಷ್ಟು ಬೇಕೋ ಅಷ್ಟೇ ಹಾಕ್ಬೋದು ನೀವು, ತುಂಬ ಬೇಡ. ನಿಮಗೆ ಎಷ್ಟು ಬೇಕೋ ಅಷ್ಟೇ ಹಾಕಿ. ಮತ್ತೆ ಪುನಃ ತಿರುಗ್ತಾ ಇರಬೇಕು ಇದು ಗಟ್ಟಿ ಆಗುವವರೆಗೆ.
ಮೇಡಮ್ನವ್ರು ಏನು ಮಾಡ್ತಾ ಇದ್ದೀರಿ ಈಗ?
ಇದು ಕಾರನ್ ಫ್ಲೋರ್ ಅಂತೇಳಿ ಬೈಂಡಿಂಗಿಗೆ ಇದನ್ನು ಸ್ವಲ್ಪ ನೀರು ಹಾಕಿ ಕಲಸಿ ಅದಕ್ಕೆ ಹಾಕಬೇಕು ಬೈಂಡಿಂಗಿಗೆ ಇದು.
ಕಾರ್ನ್ ಫ್ಲೋರ್,
ಹೌದು, ಇದು ಎಲ್ಲ ಅಂಗಡಿಯಲ್ಲಿ ಸಿಗುತ್ತೆ.
ಹೌದಾ?
ಹೌದು, ಇದನ್ನು ನೋಡಿ ಹಾಕ್ತಾ ಇದ್ದೇನೆ ಈಗ ನಾನು ಬೈಂಡಿಂಗಿಗೆ.
ಅಂದರೆ ಸ್ವಲ್ಪ ಗಟ್ಟಿ ಆಗಲಿ ಅಂತ ಅಲ್ವಾ?
ಗಟ್ಟಿ ಆಗಲಿ ಅಂತ ಹೇಳಿ. ಹೌದು, ಬೈಂಡಿಂಗ್
ಅದನ್ನು ಬೈಂಡಿಂಗ್. ಹಾಂ ನೋಡಿ, ಈಗ ಕಾರ್ನ್ ಫ್ಲೋರನ್ನು ಹಾಕಿದ್ದಾರೆ, ಮತ್ತೆ ತಿರುಗುತ್ತಾ ಇದ್ದಾರೆ ಮೇಡಮ್ನವರು.
ಹಾಕಿ ತಿರುಗುತ್ತಾ ಇರಬೇಕು, ಗಟ್ಟಿ ಆಗುತ್ತೆ ಈಗ ನೋಡಿ. ಗಂಟಾಗಬಾರ್ದು, ಗಂಟಾಗಬಾರ್ದು,
ಪಾಕ ಗಟ್ಟಿಯಾಗಿ ಅಂದರೆ ಕಲ್ ಕಲ್ ಆದಂಗೆ ಆಗಬಾರ್ದು, ಭಾಳ ಮೃದುವಾಗಿ ನಯಸ್ಸಾಗಬೇಕು ಅಲ್ವಾ?
ಕಲ್ಲಲ್ಲಿ ಆಗಬಾರ್ದು, ಮೃದುವಾಗಿರಬೇಕು. ಹೌದು, ಅದೇ ನೋಡಿ ಗಟ್ಟಿ ಆಗ್ತಾ ಬರ್ತಾ ಇದೆ. ಹೌದು,
ಮೇಡಮ್ನವ್ರೀಗ ಸ್ವಲ್ಪ ತುಪ್ಪವನ್ನು ಹಾಕ್ತಾ ಇದ್ದಾರೆ ನೋಡಿ.
ರುಚಿ ಆಗುತ್ತೆ ಆಗ
ಹೌದು, ಮತ್ತು ಘಮ ಘಮ ವಾಸನೆಯೂ ಬರುತ್ತೆ, ಸುವಾಸನೆ.
ಬರುತ್ತೆ ತುಪ್ಪದ ವಾಸನೆ.
ಹೌದು, ಎಲ್ಲ ಆರೋಗ್ಯಕರವಾದಂಥ ರೀತಿಯಲ್ಲಿ ಬೆಲ್ಲದ ಪಾಕ ಹಾಕಿದ್ದಾರೆ.
ಹೌದು,
ಹಾಗೇನೆ ಮತ್ತೆ ಅವರು ಕಾರ್ನ್ ಫ್ಲೋರನ್ನು ಹಾಕಿದ್ದಾರೆ. ಈಗ ತುಪ್ಪವನ್ನು ಹಾಕಿದ್ದಾರೆ ಮೇಡಮ್ನವರು.
ಅದೇ ಈ ಥರ ನೋಡಿ.
ಯಾಕೆ ತಿರುಗುತ್ತಾ ಇದ್ದಾರೆ ಅಂತಂದ್ರೆ ಅದ್ರ ತಳ ಹಿಡಿಬಾರ್ದು ಮತ್ತು ಅವೆಲ್ಲವೂ ಸರಿಯಾಗಿ ಮಿಕ್ಸ್ ಆಗಬೇಕು ಅಂತ ಹೇಳಿ.
ಹೌದು, ಮಿಕ್ಸ್ ಆಗಬೇಕು. ಹೌದು.
Correct madam.
ಏಲಕ್ಕಿ, ಪರಿಮಳಕ್ಕೆ ಏಲಕ್ಕಿ ಇದು ಹಾಕಿದರೆ ರುಚಿ ಬರುತ್ತೆ ಸ್ವಲ್ಪ.
ಯಾಲಕ್ಕಿ ನೋಡಿ, ಆ ಪರಿಮಳಕ್ಕೆ
ಈಗ ಮಗ್ಸ್ತಾ ಇದ್ದೇನೆ ನೋಡಿ. ಈಗ ನಾನು ಆಗ ಹುರಿದಂಥ ತುಪ್ಪದಲ್ಲಿ ಹುರಿದಂಥ ಪಿಸ್ತಾ, ಬಾದಾಮಿ, ಗೋಡಂಬಿ ಎಲ್ಲವನ್ನು ಸಹ ಇದಕ್ಕೆ ಹಾಕ್ತಾ ಇದ್ದೇನೆ ನೋಡಿ. ದ್ರಾಕ್ಷಿ ಎಲ್ಲ ಹುರಿದಂಥದ್ದು, ಹೌದು, ತುಪ್ಪದಲ್ಲಿ ಹುರಿದಂಥದ್ದು.
ಅಂದರೆ ಹುರಿದಂಥದ್ದು. ಕರೆಕ್ಟ್.
ಈಗ ಇದನ್ನು ಮಗ್ಚಬೇಕು.
ನೋಡಿ, ಒಳ್ಳೆ ಸುವಾಸನೆಯನ್ನು ಬರ್ತಾ ಇದೆ ತುಪ್ಪ ಹಾಕಿದ್ರಿಂದ.
ವಾಸನೆ, ಹೌದು. ಈಗ ಗಟ್ಟಿ ಆಗ್ತಾ ಬರ್ತಾ ಇದೆ ನೋಡಿ ಹಲ್ವ.
ನೋಡಿ, ಗಟ್ಟಿ ಆಗ್ತಾ ಇದೆ. ಒಂದು ರೀತಿ ಹಲ್ವ ಅಂದ್ರೆ ಅದು ಸ್ವಲ್ಪ ಅಂಟಂಟು ಟೈಪ್ ಅಲ್ವಾ?
ಹೌದು, ಅದೇ
ಹಾಂ ಹಾಂ.
ದ್ರಾಕ್ಷಿ ಹಲ್ವ, ಬಾಳೆಹಣ್ಣು ಹಲ್ವ, ಕ್ಯಾರೆಟ್ ಹಲ್ವ ಈ ಥರನೇ ಮಾಡೋದು, ಸೇಬಿನ ಹಲ್ವ ಎಲ್ಲ. ಈಗ ಇದನ್ನು ತುಪ್ಪ ಸವರಿ ತಟ್ಟೆಗೆ ಹಾಕ್ತಾ ಇದ್ದೇನೆ.
ಮೇಡಮ್ನವರು ಒಂದು ತಟ್ಟಿಗೆ ತುಪ್ಪವನ್ನು ಹಾಕ್ತಾ ಇದ್ದಾರೆ. ಅಂದರೆ ಉದ್ದೇಶ ಏನು ಅಂತಂದರೆ ಅದು ಅದಕ್ಕೆ ಅಂಟ್ಕೊಳ್ಳಬಾರ್ದು ಅಂತ.
ತುಪ್ಪ ಸವರಿ ಅಂಟ್ಕೊಳ್ಬಾರ್ದು ಅಂತೇಳಿ.
ಕರೆಕ್ಟ್.
ಹೌದು,
ಮತ್ತು ಅದರ ವಾಸನೆ, ಸುವಾಸನೆಯು ತುಪ್ಪದ ಜೊತೆಗೆ ಅದಕ್ಕೆ ಬರುತ್ತೆ.
ತುಪ್ಪದ ಜೊತೆ ಇರುತ್ತೆ ನೋಡಿ.
ನಿಜ. ಈಗ ನೋಡಿ, ಅದನ್ನು ಮೇಡಮ್ನವರು ನಿಧಾನವಾಗಿ ಒಂದು ತಟ್ಟೆಗೆ ಹಾಕೊಳ್ತಾ ಇದ್ದಾರೆ. ಅದಕ್ಕೊಂದು ರೂಪ ಬರಬೇಕಲ್ಲ.
ಹಾಂ,
ಈಗಾಗಲೇ ನೀವು ಪಪ್ಪಾಯಿ ಹಲ್ವವನ್ನು ಮಾಡಿಬಿಟ್ಟಿದ್ದೀರಿ. ಆತ್ಮೀಯರೇ ಮತ್ತು ಪ್ರೇಕ್ಷಕರೇ, ತಾವು ನೋಡ್ತಾ ಇದ್ದೀರಿ ನೋಡಿ, ಈಗ ಪಪ್ಪಾಯಿ ಹಲ್ವಾ ರೆಡಿಯಾಗಿದೆ. ಆದರೆ ಇದಕ್ಕೆ ಸ್ವಲ್ಪ ತಣ್ಣಗಾಗಬೇಕಲ್ಲ, ಅಂದರೆ ಅದು ಎಲ್ಲದಕ್ಕೂ ಸೇರ್ಕೊಳ್ಳೋ ಹಾಗೆ ಸ್ವಲ್ಪ ತಣ್ಣಗಾಗೋದಕ್ಕೋಸ್ಕರ ಏನು ಮಾಡಬೇಕು, ಒಂದು ಫ್ರಿಜ್ಜಲ್ಲಿ ಇಡಬೇಕು.
ಅದೇ ಫ್ರಿಜ್ಜಲ್ಲಿ
ಇಲ್ಲಾಂದರೆ ಒಂದು 10 ನಿಮಿಷ ಅಥವಾ ಒಂದು 15 ನಿಮಿಷ ಅಲ್ವಾ ಗಟ್ಟಿ ಆಗೋದಕ್ಕೆ.
ಗಟ್ಟಿ ಆಗಲಿಕ್ಕೆ ಸ್ವಲ್ಪ ಕಟ್ ಮಾಡಲಿಕ್ಕೆ
ಕಟ್ ಮಾಡಬೇಕಲ್ಲ, ನಮಗೆ ಯಾವ ಆಕಾರ ಬೇಕೋ ಆ ಆಕಾರದಲ್ಲಿ ಅದನ್ನು ನಾವು ಅದನ್ನು ರೂಪಿಸ್ಬೋದು.
ಬೇಕು ಅಂತೇಳಿ
ಗಟ್ಟಿ ನೋಡಿ, ಈಗ ಗಟ್ಟಿ ಆಗ್ತಾ ಇದೆ. ಒಂದು 10 ನಿಮಿಷಗಳ ಕಾಲ ಆದ್ರೂ ಒಂದು ಫ್ರಿಜ್ಜಲ್ಲಿ ಇಡಬೇಕು, ಇಲ್ಲ ಅಂತಂದರೆ ಹೊರಗಡೆ ತಣ್ಣಗಾಗೋದಕ್ಕೆ ಇಡಬೇಕು. ಆಮೇಲೆ ಅದರ ರುಚಿ ಹೇಗಿರುತ್ತೆ ಅಂತ ಹೇಳ್ತೇವೆ. ಈಗ ಮೇಡಮ್ನವ್ರು ಏನು ಮಾಡ್ತಾರೆ, ಏನು ಮಾಡ್ತೀರಿ ಮೇಡಮ್ನವರು?
ಇದನ್ನು ಫ್ರಿಜ್ಜಲ್ಲಿ ಇಡ್ತೇನೆ ಈಗ ಒಂದು ಕಾಲು ಗಂಟೆ.
ಇಡ್ತಾ ಇದ್ದೀರಾ? ಹಾಂ ಹಾಂ, ಓ ಎಸ್, ಹಾಗೆ ಮಾಡಿ.
ಆಮೇಲೆ ಕಟ್ ಮಾಡಿ ನಿಮಗೆ ತೋರಿಸ್ತೇನೆ.
ನೋಡಿ, ಈಗ ಫ್ರಿಜ್ಜಲ್ಲಿ ಇಡ್ತಾ ಇದ್ದಾರೆ ಮೇಡಮ್ನವರು.
ಈಗ ಫ್ರಿಜ್ಜಿನಿಂದ ಪಪ್ಪಾಯ ಹಲ್ವನ್ನು ತೆಗಿತಾ ಇದ್ದೇನೆ.
ನೋಡಿ, ಈಗ ಪೂರ್ಣ ರೂಪದಲ್ಲಿ ಹಲ್ವಾ ಆಗಿದೆ ನೋಡಿ, ಕಾಣಿಸ್ತಾ ಇದೆ ಅಲ್ವಾ? ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಮೇಡಮ್ನವರು. ಈಗ ಇದನ್ನು ಕತ್ತರಿಸಿ ನೋಡೋಣ ನೀವು ಹೇಗೆ ಮಾಡಿದ್ದೀರಿ ನೋಡಿ.
ಕಟ್ ಮಾಡ್ತೇನೆ ನೋಡಿ.
ಈ ಥರ ಕಟ್ ಮಾಡಬೇಕು. ನಿಮಗೆ ಯಾವ ಆಕಾರ ಬೇಕೋ ಆ ಆಕಾರಕ್ಕೆ.
ಹಾಂ, ಈಗ ಮೇಡಮ್ನವರು ಹಲ್ವಾ ಮಾಡಿದ್ದಾರೆ, ಅದರ ರುಚಿಯನ್ನು ನನಗೆ ತೋರಿಸ್ತಾ ಇದ್ದಾರೆ.
ಈ Marpalli Mediaದವರಿಗೆ ರುಚಿಯನ್ನು ನೋಡಲು ಕೊಡ್ತಾ ಇದ್ದೇನೆ. ನೋಡಿ.
ನೋಡಿ, ಹಲ್ವಾ ಹೇಗೆ ಅಲ್ಲಾಡ್ತಾ ಇದೆ ಅಲ್ವಾ? ನೋಡಿ, ಹಲ್ವಾದ ರೀತಿಯೇ ಹಾಗೆ ತಿಂಡಿ ಥರದ ಕ್ವಾಲಿಟಿ.
ಕ್ವಾಲಿಟಿ.
ಹಾಂ, ಹೇಗಿದೆ ಅನ್ನೋದನ್ನು ನೋಡಿ ಹೇಳ್ತೇನೆ. ಮೇಡಮ್ನವರೇ, ನಿಜವಾಗಿಯೂ A1. ಸುಮ್ಮನೆ ನಾವು ಸ್ವೀಟ್ ಅಂಗಡಿಗೆ ಅಲ್ಲಿ ಇಲ್ಲಿ ತಿನ್ನಕ್ಕೆ ಹೋಗ್ತೀವಲ್ಲ, ಅದ್ರ ಬದಲಿಗೆ ಮೇಡಮ್ನವ್ರು ಹೇಳಿದ ಹಾಗೆ ನಿಮಗೆ ಎಷ್ಟು ರುಚಿ ಬೇಕು ಅಷ್ಟು ಬೆಲ್ಲವನ್ನು ಹಾಕ್ಕೊಳ್ಬಹುದು. ಮತ್ತು ಹಾಗೇನೆ ಉಳಿದಂತೆ ಸರಿಯೇ ಗೋಡಂಬಿ, ಏಲಕ್ಕಿ ಎಲ್ಲವೂ ಇರುತ್ತೆ ನೋಡಿ. ಹಾಗಾಗಿ ಮೇಡಮ್ನವರೇ, ಬಹಳ ರುಚಿಕರವಾಗಿ ಮಾಡಿದ್ದೀರಿ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ನಿಂದ ಧನ್ಯವಾದಗಳು.
ನಮಸ್ಕಾರ ಯೂಟ್ಯೂಬ್ ಚಾನಲ್.